Hello everyone, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ನಾನು ನನ್ನ ಗೋಲ್ಡ್ ಕಲೆಕ್ಷನ್ನ ತೋರಿಸ್ತಾ ಇದ್ದೇನೆ. ಇವೆಲ್ಲ ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ರೇಟ್ ಬಿತ್ತು ಅಂತ ಹೇಳಿ ತೋರಿಸ್ತೇನೆ, ಆಯಿತಾ? ಇದು ನೋಡಿ ಕಿವಿ ಓಲೆ. ವಿಡಿಯೋನ ಎಂಡ್ ತನಕ ನೋಡಿ, ಟ್ವಿಸ್ಟ್ ಇದೆ ನಿಮಗೆ. ಮತ್ತು ಇದನ್ನು ನಾನು ಎಲ್ಲಿ ಖರೀದಿ ಮಾಡಿದೆ, ಎಷ್ಟು ರೇಟ್ ಬಿತ್ತು, ಯಾವ ಥರ ಶಾಪ್ ಎಲ್ಲಿದೆ, ಎಲ್ಲ ಪೂರ್ತಿ ಡೀಟೇಲ್ಸ್ ಈ ವಿಡಿಯೋದ ಎಂಡ್ ತನಕ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಜುಮ್ಕಿ, ಒಂದು ಜೊತೆ ಜುಮ್ಕಿ ಇದೆ. ಹಾಗೆ ಇದು ಒಂದು ಲಕ್ಷ್ಮೀ ಪದಕ ಇರೋದು ಕಿವಿದು. ಆಮೇಲೆ ಇದ್ರ ಜೊತೆಗೇನೆ ಡಬಲ್ ಲಕ್ಷ್ಮೀ ಪ ಪದಕ ಇರೋದು ಇದೆ ಕಿವಿದು. ಹಾಗೆ ನೋಡಿ, ಇದು ಒಂದು ಜೊತೆ ಇದೆ. ಈ ಲಕ್ಷ್ಮೀ ಪದಕ ಇರೋ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಎರಡೆರಡು ಜೊತೆನ ತೊಗೊಂಡಿದ್ದೀನಿ. ಒಂದು ಸಿಂಗಲ್ ಇರೋದು, ಇನ್ನೊಂದು ಡಬಲ್ ಇರೋದು. ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದು ಲಕ್ಷ್ಮೀ ಪದಕ ಇರೋದು ತಾಳಿ. ನಮ್ಮ ಕಡೆ ಇದನ್ನೇ ಜಾಸ್ತಿ ವೇರ್ ಮಾಡೋದು. ಕೆಲವ್ರದ್ದು ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಇದು ನೋಡಿ ಯಾವ ಥರ ಚೈನ್ ಡಿಸೈನಿಂಗ್ ಬಂದಿದೆ ಅಂತ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ, ಎಷ್ಟು ಉದ್ದ ಇದೆ ಅಂತ ಹೇಳಿ. ಇದು ಒಂದು ಹಾಕೊಂಡ್ರೆ ಸಾಕು, ಕುತ್ತಿಗೆ ಫುಲ್ ತುಂಬಿಕೊಂಡಂಗೆ ಕಾಣಿಸುತ್ತೆ. ಸೀರೆ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸೀರೆ ಉಟ್ಕೊಂಡು ತೋರಿಸಿಲ್ಲ. ಇದು ನೋಡಿ, ನೆಕ್ಸ್ಟು ಲಕ್ಷ್ಮೀ ಪದಕ ಇರೋ ಡಬಲ್ ಲೇಯರ್ ಸರ ಇದು. ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಇದು ತುಂಬ ಉದ್ದನೇ ಇದೆ. ಇದು ಮತ್ತು ತಾಳಿನ ಜೊತೆ ಉಡಿಸಿ ಹಾಕ್ಕೊಂಡ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆ ಉಟ್ಟವಾಗ. ಹಾಗೆ ಎರಡು ಸರ ಹಾಕ್ಕೊಬಿಟ್ರೆ ಸಾಕು, ಕುತ್ತಿಗೆ ತುಂಬ ಫುಲ್ಲಾಗಿ ಕಾಣಿಸುತ್ತೆ. ಇದು ನೋಡಿ ಯಾವ ಥರ ಮಾಟ ಇದೆ ಅಂತ ಹೇಳಿ. ಸೇಮ್ ಇದು ಮಂಗಳಸೂತ್ರದ್ದು ಮತ್ತು ಇದ್ರದ್ದು ಒಂದೇ ಮಾಟ ಇರೋದು. ಇದು ಬಿಳಿ ಸ್ಟೋ ಬಿಳಿದು ಮುತ್ತಿಂದು ಸರ ಇದು. ದೂರ ದೂರ ಸ್ವಲ್ಪ ಒಂದು ಮುತ್ತು ಮತ್ತು ಒಂದು ಬಂಗಾರದ ಗುಂಡು ಬಂದಿದೆ. ಇದನ್ನು ಕೂಡ ನಿಮಗೆ ತೋರಿಸ್ತೇನೆ. ಇದನ್ನು ಹಾಕ್ಕೊಂಡು ಇದು ಎಷ್ಟು ಉದ್ದ ಇದೆ ಅಂತ ನೋಡಿ. ಲಾಂಗ್ ಸರನೇ ಇದು. ಇದರಲ್ಲಿ ಸಿಂಗಲ್ ಲೇಯರ್ ಕೂಡ ಸಿಗುತ್ತೆ, ಆದರೆ ಅಷ್ಟು ಕುತ್ತಿಗೆ ತುಂಬ ಅಂತ ಅನಿಸಲ್ಲ. ನೋಡಿ, ಇಲ್ಲಿ ನೋಡಿ ಎಷ್ಟು ಉದ್ದ ಇದೆ ಅಂತ ಹೇಳಿ. ಹೇಗಿದೆ, ಚೆನ್ನಾಗಿದೆ ಅಲ್ವಾ? ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಲಕ್ಷ್ಮೀ ಪದಕ ಇದೆ. ಇದೆರಡೂ ಕೂಡ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೀರೆ ಮೇಲೆ ಉಟ್ಕೊಂಡು ತೋರಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ನಾನೀಗ ಮನೇಲಿರೋ ಹಾಕ್ಕೊಂಡಿರೋ ಡ್ರೆಸ್ ಮೇಲೆ ಹಾಕ್ಕೊಂಡಿದ್ದೀನಿ, ಹೆಂಗೆ ಕಾಣಿಸುತ್ತೆ ನೋಡಿ. ಫುಲ್ ಕುತ್ತಿಗೆ ತುಂಬ ಅನಿಸುತ್ತೆ. ಇದು ಒಂದು ಸಿಂಗಲ್ ಲೇಯರ್ದು ಮುಷ್ಟಿ ಸರ ಅಂತ ಅಂತಾರೆ, ಮುಷ್ಟಿ ಡಿಸೈನು. ಇದೆಲ್ಲ ಸೇರಿ ಎಷ್ಟು ತೊಲೆ ಆಯಿತು ಅಂತ ನೀವು ಗೆಸ್ ಮಾಡ್ತೀರಾ? ಇಲ್ಲೇ ಟ್ವಿಸ್ಟ್ ಇರೋದು ನಿಮಗೆ ಏನಂದರೆ, ಇವು ಯಾವುದು ಕೂಡ ಗೋಲ್ಡ್ ಅಲ್ಲ. Rolled gold one rolled gold ಅನ್ನೋಕ್ಕಿಂತ ಇದು one gram pure one gram coated gold jewellers. ಇವು ತುಂಬ ರೈ ರೇಟೆಲ್ಲ ಪ್ರೈಸ್ ಎಲ್ಲ ಕಡಿಮೆ ಇರುತ್ತೆ, ಆದರೆ ಗ್ಯಾರಂಟಿ ಇರುತ್ತೆ. ಇದನ್ನು ನಾನು ಇದನ್ನು ನಾನು ಎಲ್ಲಿ ತೊಗೊಂಡೆ, ಏನು ಎತ್ತ ಅಂತ ಫುಲ್ ಡೀಟೇಲ್ಸನ್ನ ನನ್ನ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನೊಂದು ವಿಡಿಯೋನ ನೆಕ್ಸ್ಟ್ ನೋಡಿ, ಅದರಲ್ಲಿ ಯಾವ ಶಾಪು ಎಲ್ಲಿ ಏನು ಅಂತ ಫುಲ್ ಡೀಟೇಲ್ ಒಂದಿಗೆ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ನೋಡಿ. ಎಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನೇ ತಪ್ಪಿದ್ರು ಅಥವಾ ಏನೇ ಕ್ವಶನ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶಾಪಿಂದು ಫುಲ್ ಡೀಟೇಲ್ಸ್ ವಿಡಿಯೋನ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ.